ಅನ್ನ ಹಾಕಿದ್ದಾರೆ. ಏನಂದ್ರೆ ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿ ಅವರು ಪೋಸ್ಟ್ ಅಲ್ಲಿ ಹೇಳಿದ್ದಾರೆ. ಆದ್ರೆ ಅವರು ಏನ್ ಪ್ರಯತ್ನ ಮಾಡ್ತಿದ್ದಾರೆ ಅವ್ರಿಗೆ ಗೊತ್ತಿ ನಮಗ್ ಗೊತ್ತಿಲ್ಲ. ಯಾವ ಹಿನ್ನೆಲೆಯಲ್ಲಿ ಈ ಪೋಸ್ಟ್ ಅನ್ನು ಹಾಕಿದ್ದಾರೆ ಅಂದ್ರೆ, ನಿನ್ನೆ ಅವರು ಮೈಸೂರಿನಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರು ಇವರು ಮತ್ತು ಸಿಎಂ ಅವರು. ಇವರು ನಿರಂತರವಾಗಿ ತಮ್ಗೆ ಸಿಎಂ ಪಟ್ಟ ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಆ ನಿನ್ನೆ ಏನು ಮತ್ತೆ ಮಾತುಕತೆ ನಡೆದಿದೆಯೋ ಗೊತ್ತಿಲ್ಲ, ಈಗ ಈ ಪೋಸ್ಟ್ ಅನ್ನ ಹಾಕಿದ್ದಾರೆ. ಆದ್ರೆ ಅವ್ರು ಏನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಆ ವಿಫಲ ಯಾವುದು ವಿಫಲ ಆಗಿದೆ ಅಂದ್ರೆ, ಕರ್ನಾಟಕದಲ್ಲಿ ಇವರಿಂದ ಮುಖ್ಯವಾಗಿ ಕನಕಪುರ ಮತ್ತು ಅವರ ಕ್ಷೇತ್ರದ ಜನ D C M D K Shivakumar ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾವು ಅವರ ಕ್ಷೇತ್ರದಲ್ಲಿ ಆ ಒಂಬತ್ತು ಸಾವಿರದ ಆರ್ನೂರು ಎಕರೆ ಈ ಜಮೀನನ್ನ ವಶಪಡಿಸ್ಕೊಳ್ಳೋಕೆ D C M D K Shivakumar ತುದಿಕಾಲಲ್ಲಿ ನಿಂತಿದ್ದಾರೆ. ಮತ್ತು ಆನೇಕಲ್ಲಿರ್ಬಹುದು, ಆ ಮಾಡರ್ನ್ ಯೋಜನೆಗಳನ್ನ ತರ್ತೀನಿ ಅಂತ ಹೇಳಿ ರೈತರು ಅನ್ನ ತಿನ್ನೋ ಭೂಮಿಯನ್ನ ಕಿತ್ಕೊಳ್ಳೋಕೆ ಮುಂದಾಗಿದ್ದಾರೆ. ಆದ್ರಿಂದ ಜನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಿರಂತರವಾಗಿ ದೇವರಲ್ಲಿ ನಿರಂತರವಾಗಿ ಪ್ರಾರ್ಥನೆ ಮಾಡ್ತಾ, ಯಾವುದೇ ಕಾರಣಕ್ಕೂ ಡಿ ಸಿ ಎಂ ಈಗ ಡಿ ಸಿ ಎಂ ಆಗಿರುವಂತಹ D K Shivakumar C M ಆಗ್ಬಾರ್ದು, ಸಿ ಎಂ ಆದ್ರೆ ನಾವು ಬದುಕಕ್ಕಾಗಲ್ಲ ಅಂತ ಹೇಳಿ ಕಣ್ಣೀರು ಇಡ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದನ್ನ ನಮ್ ಚಾನೆಲ್ ನಾವು ಹಾಕಿದೀವಿ, ನೋಡ್ಬಹುದು ನೀವು. ಒಬ್ರು ಮಹಿಳೆ ಅವ್ರ ಅವ್ರನ್ನ ಅವ್ರ ಕುಟುಂಬವನ್ನ ನಮ್ ನಮ್ಮ ಕಣ್ಣೀರು ಇವ್ರು ತಟ್ಟಲ್ವಾ ಅಂತ ಹೇಳಿ ಅವ್ರನ್ನ ಪ್ರಶ್ನೆ ಮಾಡಿರೋದು ಸಹ ಅದ್ರಲ್ಲಿದೆ. ಅಂದ್ರೆ ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ನೋಡಿಲ್ವಾ, ಅವ್ರ ಹಿಂಬಾಲಕರು ಹೇಳಲ್ವಾ ಇದನ್ನೆಲ್ಲ ಅಂತ ಹೇಳಿದ್ರೆ, ಈಗ ತಾವು ಮಾತಾಡ್ತಾ ಇದ್ದಾರೆ. ಪ್ರಯತ್ನ ವಿಫಲ ಆದ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಇವ್ರು ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪದೇ ಪದೇ ಈ ರಾಜ್ಯದ ಜನರ ಮುಂದೆ ಹೇಳ್ಕೊಳ್ತಾ ಇದಾರೆ. ಆದ್ರೆ ಹೇಳ್ಕೊಳ್ಳೋದನ್ನ ನೇರವಾಗಿ ಹೇಳ್ಕೊಳ್ದಿದ್ರು. ಆದ್ರೆ ಪ್ರಾರ್ಥನೆ ನಿಜವಾಗ್ಲೂ ಇವತ್ತು ಫಲ ಕೊಟ್ಟಿರೋದು ಆ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದ ಜನರ ಒಂದು ಪ್ರಾರ್ಥನೆ ಫಲ ಕೊಟ್ಟಿದೆ. ಏನು ಶಕ್ತಿ ಯೋಜನೆ ಮೂಲಕ ಇವತ್ತಿನ ಅಲ್ಲಿನ ಮಹಿಳೆಯರು ಒಂಬತ್ ಸಾವಿರದ ಆರ್ನೂರು ಎಕರೆ ಭೂಮಿಯನ್ನ ಕಿತ್ಕೊಳ್ತಾರೆ ಅಂತ ಹೇಳಿ ರಾಜ್ಯದ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಿಗೆ ಇವತ್ತು ಹೋಗಿ ಮೊರೆ ಇಡ್ತಾ ಇದ್ದಾರೆ ದೇವರಲ್ಲಿ, ಡಿ ಕೆ ಶಿವಕುಮಾರಿಂದ ನಮ್ಮನ್ನ ಕಾಪಾಡು ದೇವ್ರೆ ಅಂತ ಹೇಳಿ. ಹಾಗಾಗಿ ಮಹಿಳೆಯರ ಪ್ರಾರ್ಥನೆ ಇವತ್ತು ಅಲ್ಲಿನ ಭಾಗದ ಅಸಹಾಯಕ ಜನರ, ಕೂಲಿ ಕಾರ್ಮಿಕರ, ಕೃಷಿ ಕಾರ್ಮಿಕರ ಪ್ರಾರ್ಥನೆ ಇವತ್ತು ಫಲ ಕೊಡ್ತಾ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ತಮ್ಮ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳ್ಕೊಳ್ತಾರೆ. ಪ್ರಾರ್ಥನೆ ಗಾಂಧೀಜಿ ಖಂಡಿತ ಹೇಳ್ತಾರೆ, ನಮ್ಮ ಪ್ರಾರ್ಥನೆ ಯಾವತ್ತು ವಿಫಲ ಆಗಲ್ಲ ಅಂತ. ಯಾವ ಸಂದರ್ಭದಲ್ಲಿ ನಾವು ನಿಸ್ವಾರ್ಥರಾಗಿದ್ದಾಗ ಮಾತ್ರ ಪ್ರಾರ್ಥನೆ ಫಲಿಸುತ್ತೆ ಅನ್ನೋದನ್ನ ಗಾಂಧೀಜಿ ಹೇಳ್ಕೊಟ್ಟು ಹೋಗಿದ್ದಾರೆ. ಗಾಂಧೀಜಿ ತಮಗಾಗಿ ಯಾವತ್ತೂ ಪ್ರಾರ್ಥನೆ ಮಾಡ್ತಿರ್ಲಿಲ್ಲ. ಅವರು ಈ ದೇಶದ ಜನರಿಗೆ, ಅಸಹಾಯಕರಿಗೆ ಅವ್ರ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್, ನೀವು ಅವ್ರಿಗಾಗಿ ಯಾವತ್ತಾದ್ರೂ ಪ್ರಾರ್ಥನೆ ಮಾಡಿದ್ದೀರಾ? ಅವ್ರ ಬದುಕನ್ನ ಮೂರ ಬಟ್ಟೆ ಮಾಡಬಾರ್ದು ಅಂತ ಹೇಳಿ ತಮ್ಮನ್ನ ತಾವು ಅವಲೋಕನ ಮಾಡ್ಕೊಂಡಿದ್ದೀರಾ? ಹಾಗ್ ಮಾಡ್ಕೊಂಡಿದ್ರೆ ನಿಮ್ಮ ಪ್ರಾರ್ಥನೆ ಫಲಿಸ್ತಾ ಇತ್ತು. ಈ ನಿಮ್ಮ ಪ್ರಾರ್ಥನೆ ಯಾಕೆ ಫಲಿಸ್ತಿಲ್ಲ ಅಂತ ಹೇಳಿ ನಿಮ್ಮ ಕ್ಷೇತ್ರದ ಮಹಿಳೆಯರನ್ನ ಕೇಳ್ಕೊಂಡ್ ಬನ್ನಿ.